ಇಲ್ಲ ಇಲ್ಲ, ಇದಾಗಬಾರ್ದು, ಇದಾಗಬಾರ್ದು. ಇದನ್ನ ನಾನು ತಡಿಲೇಬೇಕು, ತಡಿಲೇಬೇಕು. ಇಲ್ಲಾಂದ್ರೆ ಸಂಯುಕ್ತ ನಾಶ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಯಾರಲ್ಲಿ? ನನ್ನ ಮೊಬೈಲ್ ಕೊಡು.
The number you're calling is switched off right now.
ಸಂಯುಕ್ತ, ಎಲ್ಲಿದ್ಯಾ? ಎಲ್ಲಿದ್ಯಾ ನೀನು? ಎಲ್ಲೇ ಇದ್ರು ನನಗೆ ಬೇಗ ಒಂದು ಕಾಲ್ ಮಾಡು. ನಿನ್ನ ಗ್ರಹಚಾರ ಕೆಡ್ತಾ ಇದೆ. ಸಂಯುಕ್ತ, ನಿನ್ನ ಹಿಂದೆನೇ ತೊಂದರೆ ಇದೆ. ನಿನ್ನನ್ನ ಬಲೆಗೆ ಕೆಡವೋ ಎಲ್ಲ ಸಾಹಸನೂ ನಡೀತಾ ಇದೆ. ನಾನೇ ನಾನೇ ನಿನ್ನನ್ನ ಈ ಸಮಸ್ಯೆಯಿಂದ ಕಾಪಾಡಬೇಕು. ನಾನೇ ಇದನ್ನ ತಡಿಬೇಕು.
ಇದೆಲ್ಲ ನಮ್ಮ ಮಾತಾ ಅಕ್ಕ. ಆ ನಿಶಿ ಯಾವತ್ತು ದೇವಸ್ಥಾನಕ್ಕೆ ಹೋಗ್ರದ್ನ ನಾವು ನೋಡೇ ಇಲ್ಲ. ಅಟ್ಲೀಸ್ಟ್ ಮನೇಲಿರೋ ದೇವ್ರಿಗೆ ಒಂದಿನಕ್ಕಾದ್ರೂ ಕೈ ಮುಗ್ದು ನಿಂತಿದ್ದಾಳ ಅವಳು. ಇನ್ನ ದೇವಸ್ಥಾನಕ್ಕೆ ಹೋಗೋದಂತೆ, ಹರಕೆ ಹೊತ್ಕೊಳ್ಳೋದಂತೆ.
ನನಗೂ ನಂಬಿಕೆ ಬರ್ತಾ ಇಲ್ಲ. ಆದ್ರೆ ಅವಳೇನೋ ಪ್ಲಾನ್ ಮಾಡ್ಕೊಂಡೆ ಅಲ್ಲಿಗೆ ಹೋಗಿದ್ದಾಳೆ ಅಂತ ಅನಿಸ್ತಾ ಇದೆ.
ಅಲ್ಲ ಅಕ್ಕ, ದೇವಸ್ಥಾನಕ್ಕೆ ಹೋಗಿ ಏನ್ ಪ್ಲಾನ್ ಮಾಡ್ತಾಳ ಅವಳು?
ಅಲ್ಲಿ ಯಾರಿಗಾದ್ರೂ ಕಾಲ್ ಮಾಡ್ಬೇಕಿತ್ತು ಆದ್ಯಾ.
ಮನ್ವಿಗ್ ಮಾಡಿದ್ದೆ ಅಕ್ಕ, ಎಲ್ರೂ ಒತ್ತಾಯ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾಳಂತೆ. ತನ್ವಿ ಮನ್ವಿ ಮಮತತೆ ಮಾತ್ರ ಹೋಗ್ತಿಲ್ಲ ಅಂತೆ.
ಮತ್ತಿನ್ಯಾರ್ಯಾರು ಹೋಗಿದ್ದಾರಂತೆ?
ಇನ್ನು ಉಳಿದವರು ಅಣ್ಣ ಅತ್ಗೆ, ಸಂಯುಕ್ತ ಅತ್ತೆ, ಕಲ್ಯಾಣ್ ಮಾವ, ವಿಕ್ಕಿ ಮತ್ತೆ ನಿಶಿ.
ಸಂಯುಕ್ತನೂ ಹೋಗಿದಾರಾ?
ಹೌದು, ಮತ್ತೆ ಹೋಗ್ಲೇಬೇಕಲ್ಲ, ಸೊಸೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದು ಅವರೇ ತಾನೇ. ಈಗ ಅವರೇ ಹೋಗ್ಲಿಲ್ಲ ಅಂದ್ರೆ ಹೇಗೆ? ನಿಶಿ ಬಿಡ್ತಾಳಾ?
ಮನೇಲಿ ಮುಖ್ಯವಾಗಿರೋ ವ್ಯಕ್ತಿಗಳನ್ನೆಲ್ಲ ಒಂದೇ ಕಡೆ ಸೇರಿಸಿದಾಳೆ. ಏನೋ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅವಳು.
ನನ್ನ ಮಗಳು ಏನೇ ಮಾಡಿದ್ರೂ ನಿಮಗೆ ತಪ್ಪಾಗೆ ಕಾಣಿಸುತ್ತಲ್ವಾ? ಏನ್ರಮ್ಮ, ಅವಳು ದೇವಸ್ಥಾನಕ್ಕೆ ಹರಕೆ ತೀರ್ಸಕ್ ಹೋದ್ರೆ ನಿಮಗೆ ಯಾಕೆ ಅಷ್ಟೊಂದು ಹೊಟ್ಟೆ ಕಿಚ್ಚು? ನೀವು ಹರಕೆ ಹೊತ್ಕೊಳ್ಳಿ, ಈ ಮನೆ ಇನ್ನೂ ನೆಮ್ಮದಿಯಾಗಿರ್ಲಿ ಅಂತ ಬೇಡ್ಕೊಳ್ಳಿ. ಯಾರು ಬೇಡ ಅಂತಾರೆ?
Avanu Mathe Shravani, Avanu Mathe Shravani.